ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಈ ಸಜಾಲ ಸೀಸನ್ 12 ಬಿಗ್ ಬಾಸ್ ಚಲೋ ಆಗತೈತಿ. ಅದಕ್ಕೆ ಎಷ್ಟು ಮಂದಿ ಹೋಗ್ತಾರ ಅಂತೇಳಿ ಗೊತ್ತಿಲ್ಲ. ಆದ್ರೆ ಎಷ್ಟು ಮಂದಿ ಅಂದ್ರೆ ಏನೋ ಅವ್ನು ಭಾಳ ಅಂದ್ರೆ ಒಂದು 12 ಮಂದಿ ಇರ್ತಾರೆ ಇಷ್ಟನ, 15 ಮಂದಿ 12 ಮಂದಿ. ಅದ್ರೊಳಗೆ ಎಷ್ಟು ಮಂದಿ ಎಬ್ಬಿಸುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಆದ್ರೆ ಏನು ಹೇಳತ್ತನಂದ್ರೆ ಈ ಸಲ ಭಾಳ ಕೆಟ್ಟ ಅನಾಹುತ ನಡ್ಸುವಂಗೆ ಕಾಣತ್ತಾರ ಇವ್ರ. ಒಂದು ವಿಡಿಯೋ ನೋಡಿ ಒಟ್ಟು ಅದನ್ನು ಇಲ್ಲ ಆಂಬಲ್ ಮನಿ ಅದನ್ನು ನೋಡ್ಬೇಕಾದ್ರೆ ಅನಿಸ್ತು, ಹಿಂಗೆ ಮನಿ ಇದ್ರೆ ಅದೇನು ನನಗೆ ಈ ವರ್ಷದ ಅಷ್ಟೇನೋ ಒಂದು ಲೆಕ್ಕದಾಗ ಚಲೋ ಅನಿಸ್ಲಿಲ್ಲ. ಈ ಸಲ ಯಾರ್ಯಾರು ಬರ್ತಾರಂತೇಳಿ ನಿಮಗೆ ಗೊತ್ತಿದ್ದಿರ ಸ್ವಲ್ಪ ಹೇಳ್ರಿ, ನಿಮಗೆ ಗೊತ್ತಿದ್ರೆ ಹೇಳ್ರಿ. ನನಗೆ ಅನ್ಸಿ ಮಟ್ಟಿಗೆ ಈಗ ಆಲ್ರೆಡಿ ಅವರು ನೋಟಿಸ್ ಕಳ್ಸ್ಯಾರ, ನೀವು ಬಿಗ್ ಬಾಸಿಗೆ ಸೆಲೆಕ್ಟ್ ಆಗಿದ್ದಾರೆ ಅಂತ ತೊಡೆ ಜನಕ್ಕೆ. ಆದ್ರೆ ಅದ್ರಾಗ ಎಷ್ಟು ಮಂದಿ ಬರ್ತಾರ ಅನ್ನೋದು ಗೊತ್ತಿಲ್ಲ. ಅದ್ರಾಗ ಅವ್ರಿಗೆ ಮೇನ್ ಬೇಗ ಬೇಕಾದವ್ರಿಗೆಲ್ಲ ನೋಟಿಸ್ ಕಳಿಸಿರ್ತಾರೆ, ನೀವು ಬಿಗ್ ಬಾಸಿಗೆ ಸೆಲೆಕ್ಟ್ ಆಗಿದ್ದೀರಿ ಬರ್ರಿ ಹಂಗೆ ಹಿಂಗೆ ಅಂತ. ಈ ಸಲ ನಿಮಗೆ ಯಾರ ಹತ್ರೊಳಗೆ ಬಂದರೆ ಎಂಟರ್ಟೈನ್ಮೆಂಟ್ ಸಿಗ್ತೈತಿ, ಫುಲ್ ಮಜಾ ಇರ್ತೈತಿ ಅನ್ನೋರು ಹೇಳ್ರಿ. ಯಾ ಮಟ್ರಲ್ಲಿ ಬಂದರೂ ಚಲೋ ಅನಿಸ್ತೈತಿ ನಿಮಗೆ ಅದನ್ನೂ ಹೇಳ್ರಿ ನೋಡೋನು. ನಮ್ಮ ಮಂದಿ ಭಾಳ ಎಕ್ಸೈಟ್ಮೆಂಟ್ದಾಗ ಇರ್ತಾರೆ, ಯಾರು ಬಂದರೂ ಚಲೋ ಇರ್ತೈತಿ ಅಂತ. ನಿಮ್ಗೆ ಯಾರು ಇಷ್ಟ ಆಕಾರ ನೋಡೋನು, ಹಂಗೆ ಕಮೆಂಟ್ ಮಾಡಿರಿ, ಎಲ್ಲ ಮಾಡೇ ಬಿಡ್ರಿ ಒಟ್ಟು. ಹಂಗೆ ಹೋಗಿ ಅವನು ಇಲ್ಲಿ ಈ ಸಲ ಬಿಗ್ ಬಾಸ್ ಹೆಂಗೆ ನಡೆಸ್ತಾರೆ ನೋಡೋನು. 12ನೇದ ಅವ್ರಿಗೆ ಹಂಗೆ ಇದನ್ನು ಕೊಟ್ಟಾರು. ಮುಂದಿನ ವಾರದಾಗ ಏನು ಅನೌನ್ಸು ಮಾಡ್ಬೋದು, ಅವ್ರು ಬರ್ತಾರೋ ಇವ್ರು ಬರಬಾರ್ದು ಬರ್ತಾರೋ ಅಂತೇಳಿ ಒತ್ತಿ 2 ವಾರದಾಗೆಲ್ಲ ಅನೌನ್ಸ್ ಆಕೈತಿ ನೋಡಿ ಬಿಗ್ ಬಾಸ್ ಅಂತ. ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಯೂಟ್ಯೂಬ್ ಚಾನಲ್ ಬೆಳೆಸ್ರಿ. ಅವನು ಅವನ ಹಡ್ಡಿ ಎಂತೆಂಥ ಹುಡುಗಿಯರು ಯೂಟ್ಯೂಬ್ ಚಾನಲ್ ಮಾಡ್ತಾರೆ, ಅವ್ರ ಧ್ವನಿ ಕೇಳಿದಾರ ಹಾಂ ಊಟಿ ಸಬ್ಸ್ಕ್ರೈಬ್ ಮಾಡಿ ಅವ್ರನ್ನ ಬೆಳೆಸಿಬಿಡ್ತಾರೆ. ನಮ್ಮನ್ನು ಕೂಡ ಬೆಳೆಸ್ರಿ, ಎಂಟರ್ಟೈನ್ಮೆಂಟ್ ತೊಗೋರಿ. ಹಂಗೆ ಒಟ್ಟ ಅವನು ಏನಾಗೋದೈತೆ ಆಗಲಿ ಸಬ್ಸ್ಕ್ರೈಬ್ ಮಾಡಿರಿ. ಬಡವ್ರು ಬಿಂದಿನೂ ಬೆಳೆಸ್ರಿ, ಎಲ್ಲರನ್ನೂ ಬೆಳೆಸ್ರಿ ಒಟ್ಟ.